ಮಗು, ಇಂದು ನಿನಗೆ ಶುಭವಾಗುತ್ತದೆ. ಈ ದಿನವನ್ನು ಏನಾದರೂ ಸಿಹಿ ತಿನ್ನುವ ಮೂಲಕ, ಸಿಹಿ ಹಂಚುವ ಮೂಲಕ ಶುರು ಮಾಡು ಮಗು. ಇಂದು ನಿನ್ನ ಕೈಲಾದ ಸೇವೆ ಮಾಡು, ದಾನವನ್ನು ಮಾಡು. ಕಷ್ಟವಿಲ್ಲದ ಕರ್ಮ ಸಾಧ್ಯವಿಲ್ಲ ಕಂದ. ಅದೇ ರೀತಿ ನನ್ನ ಇಚ್ಛೆಯಿಲ್ಲದೆ ನಾನು ನಿನ್ನ ಜೀವನದಲ್ಲಿ ಬಂದಿಲ್ಲ ಮಗು. ನಾನು ನನ್ನ ಇಚ್ಛೆಯಿಲ್ಲದೆ ನಿನ್ನ ಕನಸಿನಲ್ಲೂ ನಿನ್ನ ಮನಸ್ಸಿನಲ್ಲೂ ಬರುತ್ತಿಲ್ಲ ಕಂದ. ಎಲ್ಲವೂ ನನ್ನ ಇಚ್ಛೆಯೇ ಆಗಿದೆ ಮಗು. ನಿನ್ನ ಆಸೆಗಳ ಪೂರೈಕೆಯನ್ನು ಸಮಯಕ್ಕೆ ಸರಿಯಾಗಿ ನಾನು ಮಾಡುತ್ತೇನೆ. ನಿನ್ನ ಇಚ್ಛೆಗಳ ಪೂರೈಕೆಗೆ ನಾನು ಸಹಕರಿಸುತ್ತಿದ್ದೇನೆ. ನೀನು ಕೂಡ ಸಹಕರಿಸಿ ತಾಳ್ಮೆಯಿಂದ ನಿನ್ನ ಕೆಲಸ ಮಾಡು. ಫಲ ನಾನು ನೀಡುವೆ. ಸಮಯವೇ ನಿನಗೆ ಎಲ್ಲ ಇಚ್ಛೆಗಳ ಪೂರೈಕೆಯ ಜೊತೆ ನಿನಗೆ ನೆಮ್ಮದಿ, ಸಂತೋಷವನ್ನು ನೀಡುತ್ತದೆ. ನಿನ್ನ ಕರ್ಮ ಪ್ರಾಮಾಣಿಕವಾಗಿರಲಿ, ನಿನ್ನ ಶ್ರದ್ಧೆ ಶುದ್ಧವಾಗಿರಲಿ, ನಂಬಿಕೆ ಅಚಲವಾಗಿರಲಿ, ವಿಶ್ವಾಸ ದೃಢವಾಗಿರಲಿ, ನಿನ್ನ ಚಿಂತನೆಗಳು ಆಲೋಚನೆಗಳು ಪರಿಶುದ್ಧವಾಗಿರಲಿ ಕಂದ. ನಿನ್ನ ಜೊತೆ ನಾನೇ ಇರುತ್ತೇನೆ ಸದಾ ಸರ್ವಕಾಲದಲ್ಲೂ. ನಿನ್ನ ಎಲ್ಲ ಸಮಯದಲ್ಲೂ ನಿನ್ನ ಜೊತೆ ನಿಂತು ನಿನಗೆ ಸಹಾಯ ಮಾಡುತ್ತೇನೆ. ಅತಿಯಾಗಿ ಚಿಂತಿಸಬೇಡ. ಜೀವನದ ಪ್ರತಿಕ್ಷಣ ಪ್ರತಿದಿನ ನನ್ನ ಮೇಲೆ ನಂಬಿಕೆ ಇಟ್ಟು ಸಂತೋಷವಾಗಿ ದಿನವನ್ನ ಕ್ಷಣವನ್ನ ಅನುಭವಿಸು. ಚಿತೆ ಏರದೆ ಸಾಯಿ ಎಂಬ ದೋಣಿ ಏರಿ ಕುಳಿತುಕೋ. ಜೀವನವೆಂಬ ಸಾಗರವನ್ನು ಸುರಕ್ಷಿತವಾಗಿ ದಾಟಿಸಿ ನೀನು ಇಚ್ಛಿಸುವ ಸಂತೋಷ, ನೆಮ್ಮದಿ, ಶಾಂತಿ ಎನ್ನುವ ದಡ ಸೇರಿಸುತ್ತೇನೆ ಕಂದ. ನನ್ನ ಜೊತೆಯ ನಿನ್ನ ಪಯಣದಲ್ಲಿ ನಿನ್ನ ಎಲ್ಲ ಸಮಸ್ಯೆಗಳ ಸುಳಿಯ ಕೊಂಡಿ ಕಳಚುತ್ತಾ ಹೋಗುತ್ತದೆ ಕಂದ. ಕಷ್ಟ ದುಃಖ ಒಂದೊಂದಾಗಿ ಮಾಯವಾಗುತ್ತವೆ. ನನ್ನ ಉದಿಯ ಸಂಜೀವಿನಿಯೇ ನಿನ್ನ ಬಳಿ ಇರುವಾಗ ನೀನು ಯಾವ ಕಾಯಿಲೆಗೂ ಅನಾರೋಗ್ಯಕ್ಕೂ ಹೆದರುವ ಅಗತ್ಯವಿಲ್ಲ. ನೀನು ನಂಬಿದರೆ ಅದು ನಿನ್ನ ಸಾವನ್ನ ಸಹ ಬದುಕಾಗಿ ಬದಲಿಸುತ್ತದೆ ಕಂದ. ವಿಶ್ವಾಸದಿಂದ ನನ್ನ ಉದಿಯನ್ನು ದಿನನಿತ್ಯ ಹಣೆಗೆ ಧರಿಸು ಹಾಗೂ ನೀರಿನಲ್ಲಿ ಬೆರೆಸಿ ಕುಡಿಯುತ್ತಾ ಬಾ. ಯಾವ ರೋಗದ ಭಯವೂ ನಿನ್ನನ್ನು ಕಾಡದು ಹಾಗೂ ದುರ್ಬಲತೆಯೂ ನಿನ್ನನ್ನು ಕಾಡದು ಕಂದ. ಮನಸ್ಸಿನ ಖಿನ್ನತೆಗೂ ಮುಕ್ತಿ ಸಿಗುತ್ತದೆ ಮಗು. ಯಾರಿಂದಲಾದರೂ ಪ್ರಯೋಜನ ಸಿಗುತ್ತದೆ ಎನ್ನುವ ಹಂಬಲ ಬೇಡ ಕಂದ. ಯಾರಿಂದಲಾದರೂ ಏನನ್ನು ಪಡೆಯುವ ಆಸೆಯ ಬದಲಿಗೆ ಅವರಿಂದ ನಿನ್ನ ಜೀವನದಲ್ಲಿ ಏನಾದರೂ ಒಳ್ಳೆಯ ಕಲಿಕೆ ಸಿಗಬಹುದೆಂದು ಯೋಚಿಸು. ಪ್ರೀತಿಯಿಂದ ನಂಬಿಕೆಯಿಂದ ಕೂಡಿದ ಜೀವನ ಒಂದು ಸಾಧನೆಯ ಥರ ಆಶೀರ್ವಾದಗಳನ್ನು ತುಂಬುತ್ತಲೇ ಇರುತ್ತದೆ ಮಗು. ನಿನ್ನ ಜೀವನದಲ್ಲಿ ಕುಟುಂಬದ ಜೊತೆ ಸದಾ ಶಾಂತಿ ನೆಮ್ಮದಿಯಿಂದ ಸಂತೋಷದಿಂದ ಬಾಳು ಕಂದ. ನಾನು ಆಶೀರ್ವದಿಸುತ್ತೇನೆ ಮಗು. ನಿನ್ನ ತಾಳ್ಮೆ ಹೇಗಿರಬೇಕೆಂದರೆ ಬೇರೆಯವರು ನಿನಗೆ ಅವಮಾನ ಮಾಡಿ ತಪ್ಪು ಮಾಡಿಬಿಟ್ಟೆ ಎಂದು ಪಶ್ಚಾತ್ತಾಪ ಪಡುವ ಹಾಗಿರಲಿ ಕಂದ. ಹೆಜ್ಜೆ ಹೆಜ್ಜೆಗೂ ನಿನಗೆ ನಂಬಿದ ಎಲ್ಲ ದೇವರುಗಳ ಆಶೀರ್ವಾದ ಸಿಗುವಂತೆ ನಾನು ಮಾಡುತ್ತೇನೆ ಮಗು. ಮಾರ್ಗದರ್ಶನವನ್ನೂ ನೀಡುತ್ತೇನೆ ಮಗು. ಸಮಯ ಸಫಲತೆ ಕೊಡುವುದಿಲ್ಲ ಕಂದ. ಸಮಯದ ಸರಿಯಾದ ಉಪಯೋಗ ಸಫಲತೆ ತಂದುಕೊಡುತ್ತದೆ ಕಂದ. ಪ್ರೀತಿ ನೆಮ್ಮದಿ ಜೀವನದಲ್ಲಿ ಶಾಂತಿ ತಂದುಕೊಡುತ್ತದೆ ಮಗು.
ನಿನ್ನ ಇಚ್ಛೆಗಳನ್ನು, ಕನಸುಗಳನ್ನು ಈಡೇರಿಸಿಕೊಳ್ಳಲು ನೀನು ಹುಚ್ಚನಂತೆ ಪಣತೊಟ್ಟು ನಿಲ್ಲು. ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನೀನು ನಂಬಿಕೆ ಇಟ್ಟ ಈ ಹುಚ್ಚ ಫಕೀರ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತಾರೆ. ನಿನ್ನ ಮಾತುಗಳನ್ನು ಕೇಳುತ್ತಾರೆ. ನಿನಗೆ ಏನು ಬೇಕೋ ಅದರ ಮೇಲೆ ನನ್ನ ಗಮನವು ಸಂಪೂರ್ಣವಾಗಿ ಇದೆ. ನಿನ್ನ ದೃಢವಾದ ನಂಬಿಕೆಯ ಭಕ್ತಿ ನನಗೆ ಬೇಕು. ನಿನ್ನ ಶುದ್ಧ ವಿಚಾರಗಳು ಸದಾ ನನ್ನನ್ನೇ ನಿನ್ನ ಬಳಿ ಇರುವಂತೆ ಮಾಡುತ್ತಿವೆ. ನಿನ್ನ ತಪ್ಪಿನ ಅರಿವು ನನ್ನನ್ನು ನಿನ್ನ ಬಳಿಯೇ ಸೇರುವಂತೆ ಮಾಡಿದೆ ಮಗು. ನಾನೇ ನಿನ್ನ ಬಳಿ, ನಿನ್ನ ಬದುಕಿಗೆ, ನಿನ್ನ ಮನೆಗೆ ಬಂದ ಮೇಲೆ ನೀನು ಹೆದರುವ ಅವಶ್ಯಕತೆಯೇ ಇರುವುದಿಲ್ಲ ಕಂದ. ನಿನ್ನ ಜೀವನ ಸಫಲತೆಯ ಕಡೆಗೆ ಸಾಗುತ್ತದೆ. ನಿನಗೆ ಸಿಗುತ್ತಿರುವ ದಾರಿಗಳು ನಾನೇ ತೋರಿಸುತ್ತಿದ್ದೇನೆ ಎಂದು ನಂಬಿಕೆ ಇಟ್ಟು ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ನಿನ್ನ ಹೆಜ್ಜೆಗಳನ್ನು ಇಡು ಮಗು. ನಿನಗೆ ಏನು ಬೇಕೋ ಅದುವೇ ಸಿಗುತ್ತದೆ. ಚಿಂತೆಗಳನ್ನು ಬಿಟ್ಟ ಆ ಕ್ಷಣವೇ ನಿನ್ನ ಜೀವನ ನೆಮ್ಮದಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ನಿನ್ನ ಬಳಿ ಇರುವ ಸಂತೋಷವನ್ನು ಹಂಚು. ನಿನ್ನ ಈಗಿರುವ ದುಃಖದ ಚಿಂತೆಗಳ ಪರಿಸ್ಥಿತಿಗಳು ಶಾಶ್ವತವಲ್ಲ ಕಂದ. ನಾನು ನಿನ್ನೊಡನೆಯೇ ಇರುವುದು ಶಾಶ್ವತ, ಅದನ್ನೇ ನೀನು ನಂಬು. ನಿನ್ನ ಎಲ್ಲ ಕೆಲಸಗಳಲ್ಲೂ ನನ್ನ ಆಶೀರ್ವಾದವನ್ನು ಬಯಸುತ್ತಿದ್ದೀಯಾ ಅಂದರೆ ಖಂಡಿತವಾಗಿಯೂ ಸತ್ಯವಾಗಿಯೂ ನಿನ್ನ ಬಳಿ ನನ್ನ ಆಶೀರ್ವಾದಗಳು ಬಂದು ಸೇರುತ್ತವೆ. ನಿನ್ನ ಎಲ್ಲ ಕೆಲಸಗಳಲ್ಲಿ ನಿನ್ನ ಒಳ್ಳೆಯ ಫಲಗಳೂ ಸಿಗುತ್ತವೆ ಮಗು. ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ನೀನು ಹೊರಿಸಿದ ಪ್ರಾರ್ಥನೆಗಳನ್ನು ನಾನು ಸಂತೋಷವಾಗಿಯೇ ಸ್ವೀಕರಿಸುತ್ತಿದ್ದೇನೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೇನೆ. ಹಾಗೆ ನಿನ್ನ ಯಾವುದೇ ಇಚ್ಛೆಗಳನ್ನು ನಾನು ಸಂಪೂರ್ಣವಾಗಿ ಈಡೇರಿಸುತ್ತೇನೆ. ನಿನ್ನ ಮನಸ್ಸಿಗೆ ನೆಮ್ಮದಿ ತರುತ್ತೇನೆ. ನಿನ್ನ ಮಕ್ಕಳ ಮತ್ತು ಕುಟುಂಬದ ಹೊಣೆಯನ್ನು ನೀನು ನನ್ನಲ್ಲಿ ಹೊರಿಸಿದ ಮೇಲೆ ನಾನು ಕೂಡ ಅವುಗಳನ್ನು ಅಷ್ಟೇ ಪ್ರೀತಿಯಿಂದ, ಜವಾಬ್ದಾರಿಯಿಂದ ಭರಿಸಿದ್ದೇನೆ ಕಂದ. ಭಯಬೇಡ. ಎಲ್ಲ ರೀತಿಯಲ್ಲೂ ನಿನ್ನ ಮನಸ್ಸಿಗೆ ಸರಿಯೆಂದೆನಿಸಿದ್ದು ಸರಿಯಾಗಿಯೇ ಇರುತ್ತದೆ. ನಿನ್ನ ಶುದ್ಧ ಆಲೋಚನೆ, ಪ್ರಾಮಾಣಿಕ ಪ್ರಯತ್ನ, ಒಳ್ಳೆಯ ಗುಣ ಎಲ್ಲವೂ ನನಗೆ ಪ್ರಿಯವೇ ಕಂದ. ನಿನ್ನ ಅಂತರಂಗದ ಅಂತಃಕರಣದ ಪ್ರೀತಿ, ದಯೆ, ಸೇವೆ, ಕರುಣೆ ನನಗೆ ಬಹಳ ಇಷ್ಟ ಮಗು. ಸಾಯಿಯ ಆಶೀರ್ವಾದ ನಿನಗೆ ಸಿಗುತ್ತದೆ ಕಂದ. ಸರಿಯಾದದ್ದನ್ನು ಮಾಡಿದ್ದೀಯ. ನಿನ್ನ ಒಳ್ಳೆಯ ಉದ್ದೇಶದ ಮೇಲೆ ನಿನಗೆ ಸಂದೇಹ, ಅಪನಂಬಿಕೆ ಬೇಡ ಕಂದ. ಜೊತೆಗಿರಿದೇವ ಎನ್ನುವ ನಿನ್ನ ಪ್ರಾರ್ಥನೆಯನ್ನು ನಾನು ಸದಾಕಾಲ ಸ್ವೀಕರಿಸುತ್ತಿದ್ದೇನೆ. ನಿನ್ನ ಬಳಿಯೇ ಇದ್ದೇನೆ. ನಿನ್ನ ಪ್ರತಿಯೊಂದು ಪ್ರಾರ್ಥನೆಯನ್ನು ಆಲಿಸುತ್ತಿದ್ದೇನೆ. ಇಚ್ಛೆಗಳನ್ನೇ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ನಾನು ಶ್ರಮ ಪಡುತ್ತಿದ್ದೇನೆ ಕಂದ. ನಿನ್ನ ಕರ್ಮವನ್ನು ಕಳೆಯುತ್ತಿದ್ದೇನೆ. ನನ್ನ ದುನಿಯ ಮುಂದೆ ಕುಳಿತು ನಾನು ದಿನನಿತ್ಯ ನನ್ನ ಭಕ್ತರ, ಅಂದರೆ ನನ್ನ ಮಕ್ಕಳ ಕಷ್ಟ ಕಾರ್ಪಣ್ಯಗಳನ್ನು, ಪ್ರಾರಬ್ಧ ಕರ್ಮಗಳನ್ನು ಕಳೆಯುತ್ತಿರುವೆ, ಸುಡುತ್ತಿರುವೆ ಮಗು. ನಿನ್ನ ಶಕ್ತಿ, ನಿನ್ನ ನಂಬಿಕೆ, ನಿನ್ನ ಧೈರ್ಯ, ನಿನ್ನ ರಕ್ಷಣೆ ನಾನಾಗಿದ್ದೇನೆ ಕಂದ. ನಿನ್ನನ್ನು ಕಂಡು ನನಗಿರುವ ಸಂತೋಷವೇ ನನ್ನ ಕನಸಿನಲ್ಲಿ ನಾನು ಕಾಣುವ ಹಾಗೆ ಪದೇ ಪದೇ ಮಾಡುತ್ತಿದೆ. ಹಾಗಾಗಿ ನಿನಗೆ ಯಾವುದಾದರೂ ಒಂದು ರೂಪದಲ್ಲಿ ನಾನು ಸಹಾಯವನ್ನು ಮಾಡುತ್ತಲೇ ಇದ್ದೇನೆ ಮಗು.
ನಿನ್ನ ಗುರಿಯು ಸರಿಯಾಗಿದ್ದರೆ, ಒಳ್ಳೆಯದಾಗಿದ್ದರೆ ನಿನ್ನ ದಾರಿ ಎಷ್ಟೇ ಕಷ್ಟವಾಗಿರಲಿ ದಾರಿಯನ್ನು ಬದಲಿಸಬೇಡ. ಯಾಕಂದರೆ ನಿನ್ನ ದಾರಿ ಎಷ್ಟೇ ಕಠಿಣವಾದರೂ ದಾಟಿಸುವ ನಾವಿಕ ನಾನಾಗಿ ಬರುವೆ. ಆದರೆ ನಿನ್ನ ಗುರಿ ಸರಿ ಇಲ್ಲದಿದ್ದರೆ ನೀನು ಹೋಗುವ ದಾರಿ ಸರಳವಾಗಿದ್ದರೂ ಕೂಡ ನೀನು ಹೋಗಬೇಡ ಕಂದ. ನಿನ್ನ ಗುರಿಯ ಯಶಸ್ಸನ್ನು ಸಾಧಿಸಲು ನಾನು ಅನೇಕ ದಾರಿ ಅವಕಾಶಗಳನ್ನು, ಮಾರ್ಗದರ್ಶನವನ್ನು ತೆರೆದುಕೊಳ್ಳುವಂತೆ ಮಾಡುವೆ. ನಂಬಿಕೆ ಇಡು ನಿನ್ನ ಸಾಯಿಯಪ್ಪನಲ್ಲಿ, ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ನಿನ್ನನ್ನ ಕಷ್ಟ ದುಃಖಗಳಿಂದ ಪಾರು ಮಾಡುತ್ತೇನೆ. ನಿನ್ನ ಜೀವನ ನನ್ನ ಜೊತೆ ಸುರಕ್ಷಿತವಾಗಿರುತ್ತದೆ ಮಗು. ನಂಬಿಕೆ ಇಟ್ಟು ನನ್ನ ಜೊತೆ ಸಾಗು. ಪ್ರತಿನಿತ್ಯ ನನ್ನ ನಾಮಸ್ಮರಣೆಯನ್ನು ಮಾಡು. ನನ್ನ ನಾಮಸ್ಮರಣೆಯ ಮಹಿಮೆ ನೀನು ತಿಳಿದಿದ್ದೀಯ ಕಂದ. ನೀನು ನನ್ನ ನಾಮಸ್ಮರಣೆಯನ್ನು ಅನವರತ ಮಾಡುತ್ತಿದ್ದರೆ ನಿನ್ನ ರಕ್ಷಣೆಯಾಗುತ್ತದೆ. ರಕ್ಷಾ ಕವಚದಂತೆ ಅದು ನಿನ್ನನ್ನು ಸುರಕ್ಷಿತವಾಗಿಡುತ್ತದೆ ಮಗು. ಯಾವುದೇ ನಕಾರಾತ್ಮಕ ಆಲೋಚನೆಗಳು ನಿನ್ನ ಬಳಿ ಸುಳಿಯದಂತೆ ರಕ್ಷಿಸುತ್ತದೆ. ಸಕಾರಾತ್ಮಕವಾಗಿ ನಿನ್ನಲ್ಲಿ ಧೈರ್ಯ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಕಂದ. ಜೀವನದ ಪಯಣದಲ್ಲಿ ಸುಖ ದುಃಖಗಳ ಹೋರಾಟ ಬಹಳ ಕಷ್ಟಕರವಾದ ತಿರುವುಗಳನ್ನು ಆಗಾಗ ಪಡೆದುಕೊಳ್ಳುತ್ತಲೇ ಇರುತ್ತದೆ ಕಂದ. ನೀನು ಸರಿಯಾದ ಗುರುವಿನ ಆಯ್ಕೆ ಮಾಡಿಕೊಂಡರೆ ನಿನ್ನ ಮಾರ್ಗ ಸುಲಭವಾಗುತ್ತದೆ ಮಗು. ಎಷ್ಟೇ ಕಷ್ಟವೇ ಬರಲಿ, ಎಷ್ಟೇ ದುಃಖವೇ ಇರಲಿ, ನಿನ್ನ ಸರಿಯಾದ ಆಯ್ಕೆ ನಿನ್ನನ್ನು ಗೆಲ್ಲಿಸುತ್ತದೆ, ನಿನ್ನನ್ನು ದೃಢವಾಗಿಸುತ್ತದೆ, ನಿನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ನಿನ್ನ ಪುಣ್ಯ ವೃದ್ಧಿಯನ್ನು ಮಾಡುತ್ತದೆ. ಹಾಗೆ ಸಕಲವೂ ನಿನಗೆ ಶುಭವಾಗಿಯೇ ಸಿಗುತ್ತಾ ಹೋಗುತ್ತದೆ. ನಿನ್ನ ಮುಂದಿನ ಭವಿಷ್ಯ ಉಜ್ವಲವಾಗಿ ಬೆಳಗುತ್ತದೆ ಕಂದ. ಏಕೆಂದರೆ ನಿನ್ನ ಸತ್ಯದ ಭವಿಷ್ಯ ನಾನೇ ಆಗಿದ್ದೇನೆ. ನಿನ್ನ ಭವಿಷ್ಯವನ್ನು ನಾನೇ ರೂಪಿಸುತ್ತೇನೆ. ಎಲ್ಲವನ್ನ ನಿನಗೆ ಒಳಿತಿನೊಂದಿಗೆ ಸ್ವೀಕರಿಸುವ ಮನೋಭಾವನೆಯನ್ನು ನಾನು ಕೊಡುತ್ತೇನೆ, ಆಶೀರ್ವದಿಸುತ್ತೇನೆ. ನಿನ್ನನ್ನು, ನಿನ್ನ ಕುಟುಂಬವನ್ನು ನಾನು ಸುರಕ್ಷಿತವಾಗಿಡುತ್ತೇನೆ ಮಗು. ಚಿಂತಿಸಬೇಡ, ಭಯಬೇಡ. ಚಿಂತೆ ಬಿಟ್ಟು ನೀನು ನಿನ್ನ ಬದುಕಿನ ಹೋರಾಟದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡು. ನಾನು ಸದಾ ಸರ್ವದಾ ನಿನ್ನ ಜೊತೆಯೇ ಇದ್ದು ನಿನಗೂ ಸಹಾಯ ಮಾಡುತ್ತೇನೆ. ಹಾಗೆ ನಿನ್ನ ಅನೇಕ ರೀತಿಯ ಕಷ್ಟ ಕಾರ್ಪಣ್ಯದ ಸಮಯದಲ್ಲಿ ನಿನಗೆ ಸಹಾಯದ ಜೊತೆಗೆ ನಿನಗೆ ಮಾರ್ಗದರ್ಶನವನ್ನು ಮಾಡುತ್ತಾ, ಸರಿ ಯಾವುದು ತಪ್ಪ್ಯಾವುದು ಎಂದು ತಿಳಿಸುತ್ತಾ ನಿನ್ನನ್ನು ರಕ್ಷಿಸುತ್ತೇನೆ. ಹಾಗೆ ನಿನಗೆ ಬೇಕಾದ ಎಲ್ಲ ಸಮಯವನ್ನು ನಾನು ನಿನಗಾಗಿ ಮೀಸಲಿಟ್ಟು ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತೇನೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.